ಬೇಸರ ಸಂಗತಿ, ನಮ್ಮ ಶಾಸಕರು ಇಲ್ಲ ಈ ಸಲ, ಬಾಗಲಕೋಟೆ ಶಾಸಕರು. ನಾವು ಆದಷ್ಟು ಬೇಗ ಒಂದು ಡೇಟ್ ನಿಗದಿ ಆಗಬೇಕಾಗಿದೆ ಮೆಡಿಕಲ್ ಕಾಲೇಜ್ಗೋಸ್ಕರ. ಮೆಡಿಕಲ್ ಕಾಲೇಜ್ ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು. ಬಹುದಿನಗಳಿಂದ ರೈತನು ಅನುಭವಿಸ್ತಕ್ಕಂಥ ನೋವಿಗೆ ಸ್ಪಂದಿಸಿದಂಥ ಸರ್ಕಾರ ಪ್ರತಿ ಎಕರೆಗೆ ನಲವತ್ತು ಲಕ್ಷ ರೂಪಾಯಿ ಹಾಗೂ ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ಕೊಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ದಿನಾಂಕ ನಿಗದಿ ಮಾಡಿ ನಾನು ಕೇಳಿದ್ದೀನಿ, ಈ ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಕೊಟ್ಟ ತಕ್ಷಣ ಆವತ್ತೇ ಮುನ್ನೂರಿಂದ ನಾಲ್ಕು ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ರೈತರಿಗೆ ಕೊಡುವ ಚಾಲನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಾವು ವಿಚಾರಿಸಿದ್ದೀವಿ. ಆಲ್ರೆಡಿ ರೆಡಿನೂ ಇದೆ. ಆದಷ್ಟು ಶೀಘ್ರದಲ್ಲೇ ರೈತರಿಗೆ ತೊಂದರೆಯನ್ನು ನಿವಾರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅಭಿವೃದ್ಧಿ ಹಲವಾರು ವಿಚಾರಗಳಲ್ಲಿದ್ದಾವೆ. ಬಡವ ಬಲ್ಲಿದ ಭೇದ ಭಾವ ಇರಬಾರ್ದು, ಸ್ವಾಭಿಮಾನದ ಬದುಕು ಪ್ರತಿಯೊಬ್ಬನ ಬದುಕಾಗಬೇಕು ಅಂತಕ್ಕಂಥ ಸದಿಚ್ಛೆ ಸರ್ಕಾರದಿತ್ತು. ಆ ಸದಿಚ್ಛೆ ನಾವು ನಿರ್ವಹಿಸಿದ್ವಿ. ನಾವು ಕಂಡ ಹಾಗೆ, ನಾನು ಸಣ್ಣವನಿಂದ ಇಲ್ಲಿಗೆ ಬಂದ ಹಾಗೆ ಹಸಿವು ಮುಕ್ತ ಇವತ್ತು ರಾಷ್ಟ್ರ ಆಗಿದೆ, ರಾಜ್ಯ ಆಗಿದೆ. ಕೂಲಿಗಾಗಿ ಅಲಿದಾಡ್ತಕ್ಕಂಥ ಜನರ ಪರಿದಾಟ ಪಡೆದಾಟಗಳನ್ನ ನೋಡಿದ್ದೆ, ಅದು ಇವತ್ತು ಬಂದಾಗಿದೆ. ನಾವೆಲ್ಲ ಗುಡಿಸಲಿನಲ್ಲಿ ಇದ್ದು ಚಿಮಣಿಯಲ್ಲಿ ಓದ್ತಕ್ಕಂಥವ್ರು ಇವತ್ತು ಯಾವುದೇ ಬಡವ ಇವತ್ತು ಲೈಟ್ ಬೆಳಕಿನಲ್ಲಿ ಓದ್ತಕ್ಕಂಥದ್ದಾಗ್ತದೆ. ಹಲವಾರು ಅಭಿವೃದ್ಧಿ ಪಥದತ್ತ ಈ ದೇಶ ಇಲ್ಲಿವರೆಗೆ ಬಂದಿದೆ.